ನಮಸ್ತೆ ವೀಕ್ಷಕರೇ, ಸಾಮಾನ್ಯವಾಗಿ ನಮಗೆಲ್ಲರಿಗೂ ಇರುವಂತಹ ಕ್ಯೂರಿಯಾಸಿಟಿ, ಕನ್ನಡದಲ್ಲಿ ಅನೇಕ ನಟ ನಟಿಯರಿದ್ದಾರೆ, ಆ ಪೈಕಿ ಯಾರು ಅತಿ ಹೆಚ್ಚು ಶ್ರೀಮಂತರು ಇರಬಹುದು ಅನ್ನೋದು, ಜೊತೆಗೆ ಎಷ್ಟು ಸಂಪಾದನೆ ಮಾಡಿರಬಹುದು, ಅವರ ಆಸ್ತಿ ಎಷ್ಟು ಕೋಟಿ ಇರಬಹುದಾ ಅಥವಾ ಅವರ ಬಿಸ್ನೆಸ್ ಆಗಿದ್ರೆ ಅದು ಯಾವ ಬಿಸ್ನೆಸ್ ಇರಬಹುದು ಅನ್ನೋದು ಇವತ್ತು ನಿಮಗೆ ಒಂದು ಶಾಕಿಂಗ್ ವಿಚಾರವನ್ನ ಹೇಳ್ತೀನಿ. ಈ ವಿಡಿಯೋದಲ್ಲಿ ಕನ್ನಡದ ನಟ ನಟಿಯರ ಪೈಕಿ ಅತ್ಯಂತ ಶ್ರೀಮಂತ ನಟಿ ಅಂತ ಅಂದ್ರೆ ಅದು Radhika Kumarswamy ಅನ್ನೋ ವರದಿ. ಹೌದು, ಕನ್ನಡದಲ್ಲಿಯೇ ಅತ್ಯಂತ ಶ್ರೀಮಂತ ನಟಿ ಅಂದ್ರೆ ಅದು Radhika Kumarswamy. Radhika Kumarswamy ಇತ್ತೀಚೆಗೆ ಸಿನಿಮಾಗಳನ್ನ ಮಾಡ್ತಾ ಇಲ್ಲ. ಟೋಟಲ್ ಆಗಿ ಮೂವತ್ತೆರಡರಿಂದ ಮೂವತ್ತೈದು ಸಿನಿಮಾಗಳನ್ನ ಮಾಡಿದ್ದಾರೆ. ಆದ್ರೆ ಆ ನಟಿ ಅನೇಕ ಬಿಸ್ನೆಸ್ಗಳನ್ನ ಮಾಡುತ್ತಿದ್ದಾರೆ. ಈ ಕಾರಣಕ್ಕಾಗಿ ರಮ್ಯಾ ರಕ್ಷಿತಾ, ರಾಧಿಕಾ ಪಂಡಿತ್, ಹಾಗೇನೆ ರಾಗಿಣಿ, ರಚಿತಾ ರಾಮ್ ಹೀಗೆ ಅನೇಕ ಸಿನಿಮಾದ ನಟಿಯರು, ಈ ಹಿಂದಿನ ನಟಿಯರು ಅವರೆಲ್ಲ ಎಲ್ಲರಿಗಿಂತ ಅತಿ ಹೆಚ್ಚು ಸಂಪಾದನೆಯನ್ನ ಮಾಡಿರೋದು, ಅತಿ ಹೆಚ್ಚು ಆಸ್ತಿಯನ್ನ ಗಳಿಕೆ ಮಾಡಿರೋದು ಅಂತ ಅಂದ್ರೆ ಅದು Radhika Kumarswamy. ಹಾಗಿದ್ರೆ Radhika Kumarswamy ಅವರ ಆಸ್ತಿ ಎಷ್ಟಿದೆ, ಎಷ್ಟು ಕೋಟಿ ಆಸ್ತಿಯನ್ನ ಸಂಪಾದನೆ ಮಾಡಿದ್ದಾರೆ, ಸಿನಿಮಾ ಹೊರತುಪಡಿಸಿ ಯಾವ ಬಿಸ್ನೆಸ್ ಅನ್ನ Radhika Kumarswamy ಅವರು ಮಾಡ್ತಾ ಇದ್ದಾರೆ, ಎಲ್ಲವನ್ನ ಈ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ಆದ್ರೆ ಇಲ್ಲಿಯವರೆಗೂ ನಿಮ್ಮ ಮೆಗಾ ಸುದ್ದಿಯನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹೆಚ್ಚಿನ ಮಾಹಿತಿಗಳಿಗಾಗಿ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡೋದನ್ನ ಮರಿಬೇಡಿ. ಎಸ್, Radhika Kumarswamy ಯಾರು ಊಹಿಸಿದಂತಹ ಆಸ್ತಿ ಸಂಪಾದನೆ ಮಾಡಿದ್ದಾರೆ, ಅದು ಹೇಗೆ ಮತ್ತು ಸದ್ಯ ಅವರು ಈಗ ಏನನ್ನ ಮಾಡ್ತಾ ಇದ್ದಾರೆ, ಇದೆಲ್ಲವನ್ನ ಹೇಳ್ತಾ ಹೋಗ್ತೀವಿ. ಆದ್ರೆ ಅದಕ್ಕಿಂತ ಮುಂಚೆ ಒಮ್ಮೆ ನಾವು ರಾಧಿಕಾ ಹೇಗಿದ್ರು ಹೇಗಾದ್ರು ಅನ್ನೋದನ್ನ ರೀಕಾಲ್ ಮಾಡೋದು ತುಂಬಾನೇ ಒಳ್ಳೆಯದು ಅಂತ ಅನಿಸ್ತಾ ಇದೆ. ತುಂಬಾ ವರ್ಷಗಳ ಹಿಂದೆ ನಿನಗಾಗಿ ಅನ್ನುವಂತಹ ಒಂದು ಸಿನಿಮಾ ಬರುತ್ತೆ. ಆ ಸಿನಿಮಾ ಮುಖಾಂತರವಾಗಿ ಎಲ್ಲರ ಮನಸ್ಸನ್ನ ಗೆದ್ದವರು Radhika Kumarswamy. ಅದಾದ್ಮೇಲಂತೂ ಅವರು ಕನ್ನಡದ ಕರ್ನಾಟಕದ ಮನೆ ಮಗಳಾಗಿ ಬಿಡ್ತಾರೆ, ಮನೆ ಮಾತಾಗ್ತಾರೆ. ಅದು ನಮ್ಮ ಶಿವಣ್ಣ ಜೊತೆಗೆ ತವರಿಗೆ ಬಾ ತಂಗಿ ಸೇರಿದಂತೆ ತವರಿಗೆ ಅಣ್ಣ ಮತ್ತು ತಂಗಿಯ ಬಾಂಧವ್ಯಕ್ಕೆ ಸಂಬಂಧಪಟ್ಟಂತಹ ಸಾಲು ಸಾಲು ಸೂಪರ್ ಡೂಪರ್ ಹಿಟ್ ಸಿನಿಮಾಗಳನ್ನ ಕೊಟ್ಟವರು Radhika Kumarswamy. Radhika Kumarswamy ಆರ್ಥಿಕವಾಗಿ ಎಷ್ಟು ಚೇಂಜಸ್ ಆಗ್ತಾ ಹೋದ್ರೋ, ಸಾಮಾನ್ಯ ಬಡ ವರ್ಗದಲ್ಲಿ ಹುಟ್ಟಿದಂತಹ ಹೆಣ್ಣು ಮಗಳು, ಯಾವುದೋ ಮಂಗಳೂರಿನ ಗ್ರಾಮದಲ್ಲಿ ಹುಟ್ಟಿದಂತಹ ಹೆಣ್ಣು ಮಗಳು, ಕೆಲಸಕ್ಕಾಗಿ ಪರದಾಡಿಕೊಂಡು ಸಿನಿಮಾ ಇಂಡಸ್ಟ್ರಿಗೆ ಬಂದಂತಹ ಹೆಣ್ಣು ಮಗಳು, ಇವತ್ತು ಆಕೆ ಆರ್ಥಿಕವಾಗಿ ಬದಲಾಗೋದ್ರ ಜೊತೆಗೆ ಅಭಿವೃದ್ಧಿ ಆಗೋದ್ರ ಜೊತೆಗೆ ಸೌಂದರ್ಯದಲ್ಲಿಯೂ ಕೂಡ ಸಿಕ್ಕಾಪಟ್ಟೆ ಫೇಮಸ್ ಆಗಿದ್ದಾರೆ ಹಾಗೂ ಚೇಂಜಸ್ ಅನ್ನ ಹೊಂದಿದ್ದಾರೆ. ಈ ಹಿಂದೆ ನೋಡಿದ Radhika Kumarswamy ಫೋಟೋಗೂ ಈಗ ಅವರು ಇರುವಂತಹ ಫೋಟೋಗೂ ನೋಡಿದ್ರೆ ಆಶ್ಚರ್ಯ ಆಗುತ್ತೆ. ಇವ್ರಿಗೇನು ವಯಸ್ಸೇ ಆಗಿಲ್ವಾ ಅಂತ ಕೂಡ ಅನ್ಸುತ್ತೆ. ಹೌದು, ಅದಕ್ಕೂ ಕೂಡ ಉತ್ತರಗಳಿವೆ, ಅದನ್ನ ಹೇಳ್ತಾ ಹೋಗ್ತೀವಿ ನೋಡಿ.
ರಾಧಿಕಾ ಕುಮಾರಸ್ವಾಮಿಗೆ ಈಗ ಮೂವತ್ತೆಂಟು ವರ್ಷ. ರಾಧಿಕಾ ಕುಮಾರಸ್ವಾಮಿಗೆ ಮೂವತ್ತೆಂಟು ವರ್ಷ ಅಷ್ಟೇ ವಯಸ್ಸಾಗಿದ್ರೂ ಕೂಡ ಜೀವನದಲ್ಲಿ ಅನೇಕ ಏಳು ಬೀಳುಗಳನ್ನು ಕಂಡಿದ್ದಾರೆ. ಸಿನಿಮಾ ಇಂಡಸ್ಟ್ರಿಗೆ ಬರೋದಕ್ಕಿಂತ ಮುಂಚಿತವಾಗಿ ಅವರಿಗೆ ಮದುವೆಯಾಗಿತ್ತು ಅನ್ನೋದು ಬಹುತೇಕ ಮಂದಿಗೆ ಗೊತ್ತಿರುವಂತಹ ವಿಚಾರ. ಚಿಕ್ಕ ವಯಸ್ಸಿನಲ್ಲಿಯೇ ಮದುವೆ ಮಾಡಿದ್ರು, ಆದರೆ ನಾನಾ ಕಾರಣಗಳಿಂದ ಅದು ಡಿವೋರ್ಸ್ ಆಗುತ್ತೆ. ಅದಾದ್ಮೇಲೆ ಅವರು ಸಿನಿಮಾ ಇಂಡಸ್ಟ್ರಿಗೆ ಒಂದು ಬ್ಯಾಕ್ ಟು ಬ್ಯಾಕ್ ಹಿಟ್ ಸಿನಿಮಾಗಳನ್ನ ಕೊಡ್ತಾರೆ. ಒಂದು ಕಾಲದಲ್ಲಿ ನಟಿ ಅಳುಮುಂಜಿ ಶ್ರುತಿ ಅವರನ್ನ ಹೊರತುಪಡಿಸಿದ ಮೇಲೆ ನಟಿ ಶ್ರುತಿ ಅವರ ಸರಿಸಮವಾಗಿ ಇದ್ದಂತಹ ಇನ್ನೊಬ್ಬ ನಟಿ ಅಂದ್ರೆ ಅದು ರಾಧಿಕಾ ಕುಮಾರಸ್ವಾಮಿ. ಈಗ ಈಗಿನ ಜನರೇಷನ್ಗೆ ಈ ನಟಿ ಶ್ರುತಿ ಅವರನ್ನು ಹೋಲಿಸುವಂತಹ ಇನ್ನೊಬ್ಬ ನಟಿ ಅಂತ ಅಂದ್ರೆ ಅದು ರಾಧಿಕಾ ಕುಮಾರಸ್ವಾಮಿನೇ ಆಗಿರ್ತಾರೆ ಅಂತ ಕರೆಸಿಕೊಳ್ಳುತ್ತಿದ್ರು. ಹೋಗ್ತಾ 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 ರಾಧಿಕಾ ಕುಮಾರಸ್ವಾಮಿಯವರ ಕೆರಿಯರ್ ಡೌನ್ ಆಗ್ತಾ ಬರುತ್ತೆ. ಅಂದುಕೊಂಡಂತಹ ಸೂಪರ್ ಡೂಪರ್ ಹಿಟ್ ಸಿನಿಮಾಗಳು ಯಾವುದನ್ನ ಬರೋದಿಲ್ಲ. ಆದರೆ ರಾಧಿಕಾ ಜೀವನದಲ್ಲಿ ತೆಗೆದುಕೊಂಡಂತಹ ಒಂದೇ ಒಂದು ನಿರ್ಧಾರ ಅದು ಇಡೀ ಫ್ಯಾನ್ಸ್ಗೂ ಕೂಡ ಶಾಕ್ ತರುತ್ತಿರುವಂತಹ ಒಂದು ಸುದ್ದಿಯಾಗಿತ್ತು. ಹೌದು, ಒಂದೇ ಒಂದು ದಿನ ಒಮ್ಮೆ ಇದ್ದಕ್ಕಿದ್ದ ಹಾಗೇನೆ sandalwood ನ ಸ್ವೀಟಿ ರಾಧಿಕಾ ಕುಮಾರಸ್ವಾಮಿಯವರು ಮಾಜಿ ಮುಖ್ಯಮಂತ್ರಿಗಳನ್ನ ಮದುವೆಯಾಗ್ತಾ ಇದ್ದಾರೆ ಮತ್ತು ಅವರ ಹೆಂಡತಿಯಾಗಿದ್ದು ಅವ್ರಿಗೊಂದು ಮುದ್ದಾದ ಮಗು ಕೂಡ ಇದೆ ಅನ್ನೋದು ಗೊತ್ತಾಗ್ಬಿಡುತ್ತೆ. ಅದಾದ್ಮೇಲೆ ಸ್ವತಃ ರಾಧಿಕಾ ಕುಮಾರಸ್ವಾಮಿಯವರು ಎಚ್ ಡಿ ಕುಮಾರಸ್ವಾಮಿಯವರು ನನ್ನ ಗಂಡ ಅನ್ನೋದನ್ನ ಹೇಳ್ತಾರೆ. ಆಮೇಲೆ ಅವರಿಬ್ಬರ ಮದುವೆ ಆಗಿರುವಂತಹ ಫೋಟೋಸ್ಗಳು ಮತ್ತು ಅವರಿಗೆ ಈಗ ಮುದ್ದಾದ ಶಮಿಕಾ ಅನ್ನುವಂತಹ ಮಗಳು ಇದ್ರು. ಅವರು ಹೇಳುವಾಗ ಈಗ ಮಗಳು ಕೂಡ ಹದಿನೆಂಟು ಹತ್ತೊಂಬತ್ತು ವರ್ಷದವರು ಇದ್ದಾರೆ. ಆದ್ರೆ ಮಗಳು ಹೇಗಿದ್ದಾರೆ, ಏನು ಮಾಡ್ತಾ ಇದ್ದಾರೆ, ಇದು ಯಾವುದನ್ನ ಕೂಡ ಅವರು ಎಲ್ಲಿಯೂ ಹೇಳಿಕೊಂಡಿಲ್ಲ. ಆದ್ರೆ ರಾಧಿಕಾ ಕುಮಾರಸ್ವಾಮಿ ಅಂತಾನೆ ಕರಿಬೇಕು. ಈಗಲೂ ಕೂಡ ರಾಧಿಕಾ ಅವರ ಹೆಸರಿನಲ್ಲಿ ಕುಮಾರಸ್ವಾಮಿ ಅವರ ಹೆಸರು ಕೂಡ ಇದೆ. ರಾಧಿಕಾ ಕುಮಾರಸ್ವಾಮಿಯವರು ಎರಡು ಸಾವಿರದ ಎರಡರಲ್ಲಿ ಸಿನಿರಂಗ ಎಂಟ್ರಿ ಕೊಡ್ತಾರೆ. ಅಲ್ಲಿಂದ ಇಲ್ಲಿಯವರೆಗೂ ಸುಮಾರು ಮೂವತ್ನಾಲ್ಕು ಸಿನಿಮಾಗಳಲ್ಲಿ ನಟಿಸಿದ್ದಾರೆ. ಅದಾದ್ಮೇಲೆ ರಾಧಿಕಾ ಕುಮಾರಸ್ವಾಮಿಯವರು ಆಟೋ ಶಂಕರ್, ಅಣ್ಣ ತಂಗಿ, ತವರಿಗೆ ಬಾ ತಂಗಿ, ಮಂಡ್ಯ ಮುಂತಾದ ಸಿನಿಮಾಗಳಲ್ಲಿ ನಟಿಸಿದ ನಂತರ ಸಿನಿಮಾಗಳಿಂದ ಗ್ಯಾಪ್ ತೆಗೆದುಕೊಳ್ತಾರೆ. ಕಾರಣ ಅವರ ವೈಯಕ್ತಿಕ ವಿಚಾರ. ನಾನು ಆಗಲೇ ಹೇಳಿದಂಗೆನೆ ಕರ್ನಾಟಕದ ಮಾಜಿ ಸಿ ಎಂಗಳನ್ನ ಮದುವೆಯಾಗಿ ಅವರ ಜೊತೆಗೆ ಸಂಸಾರ ಮಾಡಿ ಮಗು ಇದೆ ಅಂತ ಅಂದಾಗ ಒಂದು ಸ್ವಲ್ಪ ಕಾಂಟ್ರವರ್ಸಿಗಳು ಕೂಡ ಆಗ್ತವೆ. ಅದೆಲ್ಲದರಿಂದ ಬ್ರೇಕ್ ತೆಗೆದುಕೊಳ್ತಾರೆ. ಅದಾದ್ಮೇಲೆ ರಾಧಿಕಾ ಕುಮಾರಸ್ವಾಮಿ ಅವರು ಅವರದ್ದೇ ಆದಂತಹ ಒಂದು ಪ್ರೊಡಕ್ಷನ್ ಹೌಸನ್ನ ಕೂಡ ತೆರೆಯುತ್ತಾರೆ. ಈಗಾಗಲೇ ಅವರ ಪ್ರೊಡಕ್ಷನ್ ಹೌಸ್ನಲ್ಲಿ ಅನೇಕ ಸಿನಿಮಾಗಳು ತಯಾರಿಯಾಗಿರೋದು ಇದೆ, ಇನ್ನೇನು ತೆರೆಗೆ ಬರೋದಕ್ಕೆ ರೆಡಿಯಾಗಿರೋದು ಕೂಡ ಇದೆ. ಸೊ ಹೀಗಿರಬೇಕಾದ್ರೆ ರಾಧಿಕಾ ಕುಮಾರಸ್ವಾಮಿ ಅವರಿಗೆ ಸಂಬಂಧಪಟ್ಟಂತೆಯೇ ಒಂದು ವಿಚಾರ ವೈರಲ್ ಆಗಿರೋದು ಕುಮಾರಸ್ವಾಮಿ ಅವರ ಎರಡನೇ ಪತ್ನಿಯಾಗಿರುವಂತಹ ರಾಧಿಕಾ ಅವರ ಒಟ್ಟು ಆಸ್ತಿ ಎಷ್ಟು ಅನ್ನೋದು. ಹೌದು, ಈ ಒಟ್ಟು ಆಸ್ತಿ ಬಗ್ಗೆ ನಿಮಗೆ ಏನಾದರೂ ಗೊತ್ತಿದ್ರೆ, ಇಷ್ಟೆಲ್ಲ ಆಸ್ತಿ ರಾಧಿಕಾ ಕುಮಾರಸ್ವಾಮಿ ಅವರಿಗೆ ಇದೆಯಾ? ಇದ್ರೂ ಅವರು ಇಷ್ಟು ಸಿಂಪಲ್ ಆಗಿ ಎಲ್ಲರ ಜೊತೆಗೂ ಬೆರೀತಾರಾ ಅನ್ನುವಂಥ ಆಶ್ಚರ್ಯ ಖಂಡಿತವಾಗಿಯೂ ನಿಮಗೆ ಆಗೇ ಆಗುತ್ತೆ.
ಹೌದು, ರಾಧಿಕಾ ಕುಮಾರಸ್ವಾಮಿಯವರ ಬಳಿ ಇರುವಂತಹ ಒಟ್ಟು ಆಸ್ತಿ ನೂರ ಇಪ್ಪತ್ನಾಲ್ಕು ಕೋಟಿ ರೂಪಾಯಿ ಅನ್ನೋದು ವರದಿಯಾಗಿದೆ. ನಿಮಗೆಲ್ಲ ಗೊತ್ತಿರೋ ಹಾಗೇನೆ ಚುನಾವಣಾ ಸಂದರ್ಭದಲ್ಲಿ ಯಾರೇ ಎಲೆಕ್ಷನ್ಗೆ ನಿಂತರೂ ರಾಜಕಾರಣಿಗಳು ಅಫಿಡವಿಟ್ ಅನ್ನ ಸಲ್ಲಿಕೆ ಮಾಡಲೇಬೇಕಾಗುತ್ತೆ. ಅಂದರೆ ಅವರ ಹಿನ್ನೆಲೆ, ಅವರ ವಯಸ್ಸು, ಅವರ ಹೆಂಡತಿ ಮಕ್ಕಳು, ಮೊದಲ ಹೆಂಡತಿ, ಎರಡನೇ ಹೆಂಡತಿ, ಅವರ ಆಸ್ತಿಯ ವಿವರ ಎಲ್ಲವನ್ನ ಕೂಡ ಕೊಡಬೇಕಾಗುತ್ತೆ. ಸೊ ಇದೇ ರೀತಿಯಾಗಿ ರಾಧಿಕಾ ಅವರ ಆಸ್ತಿಯು ಎಷ್ಟಿದೆ ಅನ್ನೋದನ್ನ ಹೊರಗೆ ಬಿದ್ದಿದೆ ಅನ್ನೋದು ಗೊತ್ತಾಗ್ತಾ ಇದೆ. ಒಟ್ಟು ನೂರ ಇಪ್ಪತ್ನಾಲ್ಕು ಕೋಟಿ ರೂಪಾಯಿ ಆಸ್ತಿ ಒಡತಿ ರಾಧಿಕಾ ಕುಮಾರಸ್ವಾಮಿಯವರು. ಇನ್ನು ಹೇಗೆ ಇಷ್ಟೆಲ್ಲ ದುಡ್ಡು ಬಂದ್ಬಿಡ್ತು, ಹೇಗೆ ದುಡ್ಡು ಮಾಡಿಬಿಟ್ರು ಅನ್ನೋದು ತುಂಬಾ ಜನರ ಪ್ರಶ್ನೆಯಾಗಿದೆ. ಎಲ್ರಿಗೂ ಗೊತ್ತಿರೋ ಹಾಗೇನೆ ರಾಧಿಕಾ ಕುಮಾರಸ್ವಾಮಿಯವರು ಮೂವತ್ನಾಲ್ಕು ಸಿನಿಮಾಗಳನ್ನ ಮಾಡಿದ್ದಾರೆ. ಈ ಸಂದರ್ಭದಲ್ಲಿ ಅವರ ಹತ್ರ ದುಡ್ಡಿತ್ತು. ಅದಾದ್ಮೇಲೆ ಅವರು ಮದುವೆ ಆಗಿದ್ದು ಮಾಜಿ ಮುಖ್ಯಮಂತ್ರಿಗಳನ್ನ. ಸೊ ಸ್ವಲ್ಪ ಕೋರ್ಟಿಗೆ ಹೋಗಿದ್ದು ಇದೆ. ಆ ನಂತರ ಡಿವೋರ್ಸ್ ಅನ್ನೋದು ಮತ್ತೊಂದು ಅಂತ ಆಗಿದೆ. ಇದೇ ಆ ಸಂದರ್ಭದಲ್ಲಿ ಸ್ವಲ್ಪ ಹಣ ಪಡ್ಕೊಂಡಿದ್ದಾರೆ ಅಂತ ಹೇಳಿದ್ರು ಅದನ್ನ ಬಿಲ್ಕುಲ್ ರಾಧಿಕಾ ಕುಮಾರಸ್ವಾಮಿಯವರು ಒಪ್ಪಿಕೊಂಡಿಲ್ಲ. ಇನ್ನು ಭೈರವದೇವಿ ಅನ್ನುವಂತಹ ಹೊಸ ಸಿನಿಮಾ ಬರ್ತಾ ಇದೆ. ಈ ಸಿನಿಮಾವನ್ನು ನಿರ್ಮಿಸುತ್ತಾ ಇರೋದು ಸ್ವತಃ ರಾಧಿಕಾ ಅವರೇ. ಹೌದು, ಅವರದ್ದೇ ಆದಂತಹ ಹೋಮ್ ಬ್ಯಾನರ್ ಕೂಡ ಇದೆ. ಅಜಾಗೃತ ಮತ್ತು ಭೈರವಾದೇವಿ ಅನ್ನುವಂತಹ ಎರಡು ಸಿನಿಮಾವನ್ನ ಅವರ ಬ್ಯಾನರ್ನಲ್ಲಿಯೇ ಇದೀಗ ಮಾಡಲಾಗ್ತಾ ಇದೆ. ಸದ್ಯ ರಾಧಿಕಾ ಕುಮಾರಸ್ವಾಮಿಯವರ ಈ ಆಸ್ತಿಯ ವಿಚಾರಕ್ಕೆ ಸಿಕ್ಕಾಪಟ್ಟೆ ಚರ್ಚೆ ಕಾರಣವಾಗಿದೆ. ಏನಿವೆಲ್ಲ ರಾಧಿಕಾ ಕುಮಾರಸ್ವಾಮಿ ಯಾರ ತಂಟೆಗೂ ಹೋದವರಲ್ಲ, ವಿವಾದಗಳನ್ನ ಬೇಕು ಅಂತ ಮೈ ಮೇಲೆ ಎಳೆದುಕೊಂಡವರಲ್ಲ. ತಾವಾಯ್ತು ತಮ್ಮ ಕೆಲಸ ಆಯಿತು ಅಂತ ಕೆಲಸ ಮಾಡ್ಕೊಂಡಿರ್ತಾರೆ. ಆದರೆ ಇದೀಗ ನೂರ ಇಪ್ಪತ್ನಾಲ್ಕು ಕೋಟಿ ಆಸ್ತಿಯ ಒಡತಿ ಅನ್ನೋದು ಗೊತ್ತಾಗಿ ಕೆಲವರು ಶಾಕ್ ಆಗಿದ್ದಾರೆ. ಈ ಬಗ್ಗೆ ನಿಮಗೇನನ್ಸುತ್ತೆ ಅನ್ನೋದನ್ನ ಕೂಡ ಕಮೆಂಟ್ ಮಾಡಿ ತಿಳಿಸಿ. ಹಾಗೇನೆ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನ ಕೂಡ ತಿಳಿಸಬಹುದು. ಧನ್ಯವಾದಗಳು.